ದೇವಿ ಅಮ್ಮನ ಸರ್, ಬೆಂಕಿ ಬಿರುಗಾಳಿ ಚಂಡಿ ಚಾಮುಂಡಿ ಸರ್ ಅಮ್ಮ, ನಂಬ್ಕೊಂಡು ಬನ್ನಿ ಇಲ್ಲಿಗೆ.
ನಿಮಗೇನು ಒಳ್ಳೇದಾಗಿದೆ ಅದೇಳಿ.
ಅಪ್ಪನಿಗೆ ಗಾಲಿ ಥರ ಬಂದಿತ್ತು, ಒಂದು ಒಂದು ತಿಂಗಳಾಯ್ತು ಬಂದು ಇಲ್ಲಿಗೆ, ಹತ್ತು ನಿಮಿಷಕ್ಕೆ ಮುಗೀತು, ಪರವಾಗಿಲ್ಲ ಸರ್.
ಹ್ಞೂ ಹಾಂ, ಹೌದಾ?
ಅಮ್ಮ
ಅಷ್ಟೊಂದು ವಿಶ್ವಾಸದಿಂದ ಹೇಳ್ತಾ ಇದ್ದೀರಾ ಅಮ್ಮನ ಬೆಂಕಿ ಸರ್ ಅದು ಇದು ಅಂತ ಹೇಳ್ತಾ ಇದ್ರೆ ಜನಗಳು ನಂಬ್ಕೊಂಡು ಬರ್ಬೋದಾ ಇಲ್ಲಿಗೆ?
ಬರ್ಬೋದು.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ಇವತ್ತು ಮಳೆ ಬಂದಿದ್ದಕ್ಕಾಗಿ ಅಮ್ಮನವರ ಸನ್ನಿಧಾನದ ಮೇಲೆ ಸಿಡಿಲು ಬಿದ್ದಿತ್ತು. ಆದರೂ ಸಹ ಅಮ್ಮನ ಚಮತ್ಕಾರ ಮಹಾ ಚಮತ್ಕಾರ ಅಂತ ಹೇಳ್ಬೋದು. ಮೂವತ್ತರಿಂದ ನಲವತ್ತು ಜನ ಒಳಗಡೆ ಇದ್ರು, ಆದರೂ ಸಹ ಒಂದು ಕ್ರ್ಯಾಚ್ ಯಾರಿಗೂ ಬಂದಿಲ್ಲ ಗೈಸ್. ಯಾಕಂದ್ರೆ ಅಮ್ಮನ ಪಾವಾಡ ಅಷ್ಟೊಂದು ಪವರ್ಫುಲ್ಲು ಗೈಸ್. ಅಮ್ಮನ ನಂಬಿ ಜನಗಳು ನಂಬೇಡ ಅಂತ ಯಾವಾಗೂ ಹೇಳ್ತೀನಿ. ಗ್ಯಾರಂಟಿ ನಿಮ್ಮ ಕಷ್ಟಗಳು ಏನೇ ಇರಲಿ ಸಾವಿರ ಪರ್ಸೆಂಟ್ ಇಲ್ಲಿ ಅಮ್ಮನವರು ಪರಿಹಾರ ಅಂತೂ ನಿಮ್ಮ ನಿಮಗೆ ಮಾಡೇ ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ. ಯಾಕಂದರೆ ತಿಂಗಳಿಗೊಂದು ಸಾರಿ ಬಂದು ನಾನು ವಿಡಿಯೋ ಮಾಡ್ತೀನಿ. ಅಮ್ಮನ ಚಮತ್ಕಾರ ನಾನು ಸಹ ನೋಡಿದ್ದೀನಿ, ಅದಕ್ಕೆ ಯಾವಾಗಲೂ ವಿಡಿಯೋ ಮಾಡಿ ನಾನು ವಿಡಿಯೋ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಅದಕ್ಕಾಗಿ ಗೈಸ್ ಹೇಳ್ಬೇಕಂದ್ರೆ ಭಾಳ ವಿಶೇಷತೆಗಳಿದೆ ಅಮ್ಮನವ್ರದ್ದು. ಒಂದೇ ಒಂದು ಕ್ರ್ಯಾಚ್ ಕೂಡ ಯಾರ ಮೇಲೇನೂ ಎಲ್ಲಿಗೂ ಸಹ ಏನೂ ಆಗಿಲ್ಲ. ಇವಾಗ ಕ್ರೇನ್ ಬಂದಿದೆ, ಆ ಮರಗಳನ್ನೆಲ್ಲ ಬಿದ್ದಿರೋ ಮರ ಎಲ್ಲ ಕಟ್ ಮಾಡಿ ತಗೊಂಡೋಗ್ತಾ ಇದ್ದಾರೆ ಗೈಸ್. ಇಲ್ಲಿ ಅಮ್ಮನ ಸನ್ನಿಧಾನಕ್ಕೆ ಸಾಯಂತ್ರ ಸಮಯದಲ್ಲಿ ಭಾಳ ಅದ್ಭುತವಾದಂಥ ಪೂಜೆ ಆಯಿತು. ಭಕ್ತಾದಿಗಳು ಸಹ ಬಂದಿದ್ರು ಗೈಸ್. ಎಲ್ಲರ ಬಾಯಲ್ಲಿ ಒಂದೇ ಮಾತು, ಅಮ್ಮ ಇದ್ದಾಳೆ, ಅಮ್ಮನ ಪವಾಡ ಇಲ್ಲಿ ಐತೆ, ನಮಗೆಲ್ಲ ಒಳ್ಳೇದಾಗಿದೆ, ಅಮ್ಮನ ನಂಬ್ಕೊಂಡು ಬಂದರೆ ಯಾವಾಗಲೂ ಈ ಸಿಡಿಲೆಲ್ಲ ಏನೇ ಬರಲಿ ಅಮ್ಮನ ನಮ್ಮನ್ನು ಕಾಪಾಡ್ತಾಳೆ ಒಂದು ನಂಬಿಕೆ ಎಲ್ಲರ ಮೇಲೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು ನಾಲ್ಕು ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿ. kalikadevi ಅಂತ ಕಮೆಂಟ್ ಬಾಕ್ಸಲ್ಲಿ ಖಂಡಿತವಾಗಿ ಹಾಕಿ, ಯಾಕಂದರೆ ಅಮ್ಮನ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಗಾಯ್ಸ್. ನೋಡಿ, ಈ ಥರ ಸಿಡಿಲು ಬಂದು ಬಿದ್ದು ಎಷ್ಟು ದೊಡ್ಡ ಅರಳಿ ಮರ ಅದು, ನೋಡ್ತಾ ಇದ್ದೀರಾ ಏನಾಗಿದೆ. ಆದರೂ ಸಹ ಇಷ್ಟೆಲ್ಲ ಆದಮೇಲೆ ಕೂಡ ಅಮ್ಮನು ಎಲ್ಲರನ್ನೂ ಕಾಪಾಡಿದಾಳೆ. ಅಂದರೆ ತನ್ನ ಮಕ್ಕಳ ಮೇಲೆ ಎಷ್ಟು ಆ ಅಮ್ಮನಿಗೆ ಆಸೆ ಅಂತ ನೀವೇ ನೋಡಿ. ಕಷ್ಟದಲ್ಲಿ ಬಂದಿರೋರಿಗೆ ಮರಳು ತುಂಬಿ ಕಳಿಸುವಂಥ ತಾಯಿ kalikadevi ಅಂತ ನಾನು ನಂಬುತ್ತೀನಿ ಗೈಸ್. ನೀವು ಸಹ ನಂಬಿ ಅಂತ ಹೇಳಲ್ಲ ನಾನು, ಯಾಕಂದರೆ ದೇವ್ರ ಮೇಲೆ ನಂಬಿಕೆ ಇಡಬೇಕು ಅನ್ನೋದು ನಮ್ಮ ಮನಸ್ಸಿಂದ ಬರಬೇಕು ಗೈಸ್. ಆ ಭಗವಂತನೇ ನಮ್ಮನ್ನು ಕಾಪಾಡಬೇಕು.
ದೇವಿ ಅಮ್ಮನ ಸರ್, ಬೆಂಕಿ ಬಿರುಗಾಳಿ ಚಂಡಿ ಚಾಮುಂಡಿ ಸರ್ ಅಮ್ಮ, ನಂಬ್ಕೊಂಡು ಬನ್ನಿ ಇಲ್ಲಿಗೆ.
ನಿಮಗೇನು ಒಳ್ಳೇದಾಗಿದೆ ಅದೇಳಿ.
ಅಪ್ಪನಿಗೆ ಗಾಲಿ ಥರ ಬಂದಿತ್ತು, ಒಂದು ಒಂದು ತಿಂಗಳಾಯ್ತು ಬಂದು ಇಲ್ಲಿಗೆ, ಹತ್ತು ನಿಮಿಷಕ್ಕೆ ಮುಗೀತು, ಪರವಾಗಿಲ್ಲ ಸರ್.
ಹ್ಞೂ ಹಾಂ, ಹೌದಾ?
ಅಮ್ಮ
ಅಷ್ಟೊಂದು ವಿಶ್ವಾಸದಿಂದ ಹೇಳ್ತಾ ಇದ್ದೀರಾ ಅಮ್ಮನ ಬೆಂಕಿ ಸರ್ ಅದು ಇದು ಅಂತ ಹೇಳ್ತಾ ಇದ್ರೆ ಜನಗಳು ನಂಬ್ಕೊಂಡು ಬರ್ಬೋದಾ ಇಲ್ಲಿಗೆ?
ಬರ್ಬೋದು ಸರ್, ಕಂಪಲ್ಸರಿ ಬರಬೇಕು. ಅವ್ರ ಕಷ್ಟಗಳೇನೈತೋ ಅದು ತೀರ್ಬೇಕಂದ್ರೆ ಇಲ್ಲಿ ಕಂಪಲ್ಸರಿ ಬರಬೇಕು.
ಹಾಂ ಹಾಂ, ಹೌದಾ? ಎಲ್ರಿಗೂ ಒಳ್ಳೇದಾಗುತ್ತಾ?
ಎಲ್ಲರಿಗೂ ಒಳ್ಳೇದಾಗುತ್ತೆ, ದಯವಿಟ್ಟು ಬನ್ನಿ ಇಲ್ಲಿಗೆ, ನಿಮ್ಮ ಕಷ್ಟಗಳೆಲ್ಲ ತೀರುತ್ತೆ.
ಹೌದಾ? ಯಾವ ಊರು ನಿಮ್ಮದು?
ಆಂಧ್ರ.
ಆಂಧ್ರದಿಂದ ಬಂದಿದ್ದೀರಾ ನೀವು? ಓ, ಪರವಾಗಿಲ್ವೇ. ಅಂದರೆ ಅಮ್ಮನವ್ರ ಪವಾಡ ಅಷ್ಟೊಂದು ದೊಡ್ಡದಂತ ಹಾಂ ನಂಬಿ ಬರ್ಬೋದು ಜನಗಳೆಲ್ಲ.
ಹಾಂ ಹೌದು, ನಂಬಿ ಬರ್ ಹೌದು ಸರ್, ನಂಬಿಕೆ ಇದ್ದರೆ ಬರ್ತಾರೆ.
ನಿಮ್ಗೆ ಒಳ್ಳೇದಾಗಿದೆ. ಹಾಂ, ಹೌದಾ?
ಹೌದು ಸರ್, Confirm sir.
ಕನ್ಫರ್ಮಾ? Okay, thank you.
ನಾವು ಚಿಕ್ಕವ್ರಂತ ಚಿಕ್ಕವರು ಇಷ್ಟು ನಂಬಿಕೆ ಐತಂದರೆ ಅಮ್ಮನ ಪವರ್ ಹಂಗೈತೆ.
ಹಾಂ, ಸೂಪರ್, thank you ಅಮ್ಮ.
Thank you sir.
ಮಳೆ ಸ್ಟಾರ್ಟ್ ಆಯಿತು. ನಾವೆಲ್ಲ ಹೊರಗಡೆ ಇದ್ರಿ. ಮಳೆ ಆದಮೇಲೆ ಹೊರಗಡೆ ಬಂದ್ರಿ, ಮ ದೇವಸ್ಥಾನ ಒಳಗಡೆ ಬಂದ್ರಿ. ದೇವಸ್ಥಾನ ಒಳಗಡೆ ಬಂದಿದ ತಕ್ಷಣ ಮಳೆ ಸ್ವಲ್ಪ ಜೋರಾಯಿತು. ಅದಾದಮೇಲೆ ಲೈಟು, ಈ ಲೈಟು ಇದ್ದಕ್ಕಿದ್ದಂಗೆ ಬ ಇದಾಗ್ಬಿಡ್ತು, ಆಫ್ ಆಗೋಯ್ತು, ಬರ್ನ್ ಆಗ್ಬಿಡ್ತು ಈ ಲೈಟು. ಬರ್ನ್ ಆಗಿದ ತಕ್ಷಣ ಎಲ್ಲ ಲೈಟ್ಗಳು ಆಫ್ ಆಗಿದ ತಕ್ಷಣ ಸರಿ ಏನಾಯಿತು ಅಂತ ಗೊತ್ತಾಗಿಲ್ಲ. ಲೈಟ್ಗಳು ಸ್ವಿಚ್ಗಳೆಲ್ಲ ಆಫ್ ಮಾಡಿದ್ರಿ. ಆಫ್ ಮಾಡಿದ ತಕ್ಷಣ ನಿಧಾನಕ್ಕೆ ಇದು ಮರ ಬಿತ್ತು, ಸಿಡ್ಲು ಬಿದ್ದಂಗೆ ಆಯಿತು. ಸೌಂಡ್ ಬಂದು ಮರ ಬಿತ್ತು. ಮರ ಬಿದ್ದಿದ ತಕ್ಷಣ ಇಲ್ಲಿ ಒಳಗಡೆ ಇದ್ದವ್ರನ್ನೆಲ್ಲ ಆಚೆಗೆ ನಡೀರಿ ಆಚೆಗೆ ನಡೀರಿ ಅಂತ ಇದು ನಿಂಗೆ ಹಿಡ್ದೆ. ಮರ ಬಿದ್ದಿದ್ದು ಆಮೇಲೆ ನೋಡಿಲ್ಲ ನಾನು ಫಸ್ಟ್. ಅದಾದ ಮೇಲೆ ಈಚೆ ಎಲ್ಲಾರನ್ನು ಕಳಿಸಿ ಈಚೆಗೆ ಹೋದ್ಮೇಲೆ ಈ ಸಿಡಿಲು ಬಿದ್ದು ಈ ಥರ ಆಗಿದೆ ಅಂತ ನಮ್ಗೆ ಗೊತ್ತಾಗಿದ್ದು. ಸಿಡಿಲು ಬಿದ್ದು ಈ ಥರ ಆಗಿ ಆ ತಾಯಿ ಪವರಿಂದ ಯಾರಿಗೂ ಒಂದು ಗಾಯ ಕೂಡ, ಒಂದು ಗೆರೆ ಕೂಡ ಬೀಳಿಲ್ಲ. ಆ ಅಮ್ಮನ ಮಹಿಮೆ, ಕಾಳಿ ಅಮ್ಮನ ಮಹಿಮೆ ಇದು.
ಸ್ವಾಮಿಗಳೇ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ತೆ ಸರ್. ಚೆನ್ನಾಗಿದ್ದೇನೆ ಸರ್.
ಸ್ವಾಮಿಗಳೇ, ನಾನು ನಿನ್ನೆ ಮನೇಲಿದ್ದೆ, ಕಾಲ್ ಬಂತು, ಅಮ್ಮನವ್ರ ಸನ್ನಿಧಾನದ ಮೇಲೆ ಸಿಡ್ಲೇನೋ ಬಿದ್ದುಬಿಟ್ಟು ಮರ ಬಿದ್ದೋಯ್ತು, ಹಳ್ಳಿ ಮರ ಅಂತ ಹೇಳಿದ್ರು ಜನಗಳು.
ಹಾಂ ಸರ್.
ನಾನು ಗಾಬರಿ ಆದೆ, ಅದಕ್ಕಾಗಿ ಇವತ್ತು ಬಂದಿದ್ದೆ ನಾನು ವಿಡಿಯೋ ಮಾಡೋಕ್ಕೆ. ಆ್ಯಕ್ಚುಲಿ ನಿನ್ನೆ ಏನು ನಡೀತು, ಅಮ್ಮನವ್ರ ಪವಾಡ ಏನು, ಸ್ವಲ್ಪ ನಮಗೆ ಮಾಹಿತಿ ಕೊಡಿ.
ಸರ್, ಇದು ಅಮ್ಮನವ್ರ ಪವಾಡ ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಅರ್ಥ ಆಯ್ತಾ? ಅದಕ್ಕಿಂತ ದೊಡ್ಡ ಉದಾಹರಣೆ ಇದೆಯಾ? ಅದು ದೊಡ್ಡದಾಗಿ ನೆನ್ನೆ ಸಿಡ್ಲು ಹೊಡೆದು ಬೃಹತ್ಕಾರದ ಮರ ಬಿದ್ದಿದೆ. ಅದು ಸುಮಾರು ನಾನ್ನೂರು ಐನೂರು ವರ್ಷದ ಹಳೆ ಮರ, ಅದು ನಮಗೂ ಗೊತ್ತಿಲ್ಲ. ಆದರೆ ಅಷ್ಟು ಹಳೆ ವರ್ಷ ಆಗಿದೆ, ಅದು ಜಾಸ್ತಿ ಆಗಿದೆ ಇನ್ನು ನಮ್ಗೆ ಗೊತ್ತಿಲ್ಲ ಅವೆಲ್ಲ. ಆದರೆ ಇಷ್ಟೊಂದು ದೊಡ್ಡ ಮಟ್ಟದಾಗ ಆಗಿರೋದ್ರಿಂದ ಅಮ್ಮನು ಯಾರಿಗೂ ಏನು ಏನು ತೊಂದರೆ ಕೊಟ್ಟಿಲ್ಲ. ಒಂದು ಗೆರೆ ಕೂಡ ಬಿದ್ದಿಲ್ಲ. ಮೂವತ್ತು ನಲ್ವತ್ತು ಜನ ಸುಮಾರು ಜನ ಇದ್ದರು, ಆದರೂ ಒಬ್ರಿಗೆ ಒಂದು ತೊಂದರೆ ಕೊಟ್ಟಿಲ್ಲ, ಯಾರಿಗೂ ಆಗಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಒಳಗಡೆ ಇದ್ರ ಯಾರು?
ಆಯಿತಾ? ಎಲ್ಲ ಪೂಜೆ, ತ್ರಿಶೂಲ ಪೂಜೆ ಶುಕ್ರವಾರ ಬೇರೆ ಸರ್.
ಹಾಂ ಹಾಂ
ತ್ರಿಶೂಲ ಪೂಜೆ ಡೈಲಿ ಇರೋಗುತ್ತಲ್ಲ, ಹಾಗಾಗಿ ಶುಕ್ರವಾರ ಜನ ಇದ್ದರು.
ಹಾಂ
ಯಾರಿಗೇನು ಒಂಚೂರು ಒಂದು ಗೆರೆ ಕೂಡ ಬಿದ್ದಿಲ್ಲ.
ಅಂದರೆ ಅಮ್ಮನ ಪವಾಡ ಅಷ್ಟೊಂದು ದೊಡ್ಡದಾಗಿದೆ ಭಕ್ತಾದಿಗಳು.
ಹೌದು ಸರ್. ಇಲ್ಲಾಂದಿದ್ರೆ ಇಲ್ಲ ಅಂತಂದರೆ ನೆನ್ನೆ ಭಾರಿ ಅನಾಹುತ ಆಗ್ಬಿಡೋದು, ಆಗ್ಬಿಟ್ಟು ಹೈಲೈಟ್ ಆಗ್ಬಿಡೋದು ಸ್ಥಳ ಇದು.
ಹಾಂ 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 ಹ್ಞೂ ಹ್ಞೂ ಹೌದು ಹೇಳಿ.
ಯಾಕಂದರೆ ಕೆಟ್ಟದಾಗಿ ಈ ಥರ ನೋಡಲ್ಲೇ ಏನೋ ಮಾಡೋಕ್ಕೆ ಹೋದರು, ಈ ಥರ ಆಗ್ಬಿಟ್ಟು ಅಲ್ಲಿ ಸಾವು ನೋವುಗಳಾಗ್ಬಿಡ್ತು, ಸಂಭವಿಸ್ಬಿಡ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ಅಮ್ಮನ ಶಕ್ತಿ ಅದ್ಭುತವಾಗಿರೋದ್ರಿಂದ ಯಾರಿಗೇನು ಒಂದು ಚೂರು ತೊಂದರೆ ಇಲ್ಲ, ಏನಿಲ್ಲ ಸರ್.
ಅಲ್ಲ, ನಾನು ಕೇಳ್ಪಟ್ಟೆ ಪಕ್ಕದ ಹಳ್ಳಿಯಲ್ಲಿ, ನಿಮ್ಮ ಊರ ಪಕ್ಕದಲ್ಲಿ.
ಹಾಗಾಗಿ ಆ ಗುಟ್ಟಳ್ಳಿ ಇದು ಗಣಗ್ಲ ಅಂತಿದೆ, ಆ ಗಣಗಳಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಮೇಕೆಗಳೆಲ್ಲ ಸತ್ತೋಗಿದೆ, ಒಬ್ಬ ಹೆಂಗಸು ಸತ್ತೋಗಿದ್ದಾರೆ.
ಹಾಂ ಹಾಂ ಹ್ಞೂ
ಅದೇ ಥರ ಇಲ್ಲೇ ಬಿದ್ದು ಅಷ್ಟು ದೊಡ್ಡ ಮರ ಬಿದ್ರೂ ಯಾರಿಗೇನು ತೊಂದರೆ ಆಗಿಲ್ಲ.
ಹೌದಾ ಸ್ವಾಮಿ?
ಯಾರಿಗೇನು ತೊಂದರೆ ಆಗಿಲ್ಲ.
ಹೌದಾ? ಯಾಕಂದ್ರೆ ಬರೋ ಭಕ್ತಾದಿಗಳೆಲ್ಲ ಪಾಪ ಏನಾಗಿದೆ ಅಂತ ಅವ್ರು ಟೆನ್ಷನ್ ಆಗ್ಬಿಡ್ತಾರೆ.
ಹೌದು ಸರ್, ಹೌದು
ಅದಕ್ಕಾಗಿ ಈ ಪಾಡ ಮೊದಲು ಅಮ್ಮನವ್ರ ಪವಾಡದ ಬಗ್ಗೆ ತಿಳ್ಕೊಳ್ಳೋದು ಜಾಸ್ತಿ ಇಂಪಾರ್ಟೆಂಟ್ ಆಗಿತ್ತು, ಅದಕ್ಕಾಗಿ ಕೇಳಿದ್ವಿ ಸ್ವಾಮಿಗಳೇ.
ಹೌದು ಸರ್, ಖಂಡಿತ. ಯಾಕಂತಂದರೆ ಇಲ್ಲಿ ನೋಡ್ಬೋದಲ್ಲ ಕಣ್ಣಲ್ಲಿ, ಆದ್ರೂ ಯಾರು ಇಷ್ಟ ಆಗಿನೂ ಯಾರಿಗೂ ಒಂದು ಸಣ್ಣ ಗೆರೆ ಕೂಡ ಬಿದ್ದಿಲ್ಲ.
ಹೌದು. ಹಾ, ಹೌದಾ?
ಹಾಂ, ಎಲ್ಲ ಕ್ಷೇಮವಾಗಿ ಬಂದಂಥ ಮಕ್ಕಳನ್ನ ತಾಯಿ ಕಾಪಾಡ್ಕೊಂಡು ಕ್ಷೇಮವಾಗಿ ಕಳಿಸ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹೌದಾ ಸ್ವಾಮಿ?
ಹಾಂ ಸರ್.
ಇವಾಗ ಅಮಾವಾಸ್ಯೆಗೆಲ್ಲ ಪೂಜೆ ಎಲ್ಲ ಮಾಡ್ತೀರಾ ಸ್ವಾಮಿಗಳೇ?
ಸರ್ ಖಂಡಿತ ಅದು ನಿಲ್ಲಲ್ಲ, ನಡೀತಾ ಹಂಗೆ ನಡೆಯೇ ನಡೆಯುತ್ತೆ.
ಅಂದ್ರೆ ಪ್ರತಿನಿತ್ಯ ಹೆಂಗ್ ನಡೀತಾ ಇತ್ತು ಹಂಗೆ ನಡೀತಾ ಇರ್ತದೆ.
ಅರ್ಥ ಆಯ್ತಲ್ಲ.
ಇವಾಗ ಅಮ್ಮನವ್ರ ವಿಗ್ರಹ ಎಲ್ಲಿಟ್ಟಿದ್ದೀರಾ?
ಪಕ್ಕದಲ್ಲಿ ಸರ್ ಇಲ್ಲೇ ರಚ್ಚೆ ಅಂತ ಪಕ್ಕದಲ್ಲಿ ಅರಳಿ ಮಾರ್ಕಟ್ಟೆನ ಅಶ್ಕಟ್ಟೆ ಅಶ್ವತ್ಥ ಕಟ್ಟೆ ಮಾಡಿ ಇಟ್ಟಿದ್ದಾರೆ.
ಅಶ್ವತ್ಥ ಕಟ್ಟೆ ಮೇಲೆ. ಹಾ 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 ಹ್ಮ್ ಓಕೆ,
ಅದು ಒಂದು ವಾರ ಇರುತ್ತೆ. ಇಲ್ಲಿ ಪಕ್ಕದಲ್ಲಿ ಸೆಟ್ ರೆಡಿ ಆಗ್ತಾಯಿದೆ, ಅಲ್ಲಿ ತಂದು ಇಟ್ಬಿಡ್ತಾರೆ. ಅಲ್ಲಾದಮೇಲೆ ಒಂದು ಎರಡು ತಿಂಗಳ ಒಳಗಡೆ ದೇವಸ್ಥಾನ ರೆಡಿ ಆಗುತ್ತೆ. ಹಾಂ ಸರ್, ನಮಸ್ತೆ ಸರ್.
ರೆಡಿ ಆಗುತ್ತೆ. ಧನ್ಯವಾದ ಸ್ವಾಮಿಗಳೇ.
ಹೇಳಿ,
ಕವಿತಾ ಅಂತ ನಮ್ಮ ಹೆಸರು. ದುಮ್ಸಂದ್ರದಿಂದ ಬಂದಿದ್ದೀವಿ ನಾವು. ನನ್ನ ಮಗನಿಗೆ ಕಣ್ಣಿನ ಸಮಸ್ಯೆ ಇತ್ತು. ಈಗ ಅಮ್ಮನವರು ಒಂದು ಒಂದು ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ವಾಗ್ದಾನ ಕೊಟ್ಟಿದ್ರು. ಈಗ ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ.
ಎಷ್ಟು ಸರಿ ಬಂದಿದ್ದೀರಾ ಏನು?
ಇದು ಮೂರನೇ ಸರಿ ಮೂರನೇ ಸರಿ ಹಾಂ, ಆಗಿದೆ, ಬದಲಾವಣೆ ಆಗಿದೆ.
ಇದು ಮೂರನೇ ಸರಿ. ಇಲ್ಲಿ ಬಂದಮೇಲೆ ಬದಲಾವಣೆ ಅನಿಸಿದೆಯಾ? ಓಕೆ.
ತುಂಬ ಕಡೆ ಹಾಸ್ಪಿಟಲಲ್ಲೆಲ್ಲ ತೋರಿಸಿದ್ವಿ. ಇದಕ್ಕೆ ಇನ್ನೂ ಟ್ರೀಟ್ಮೆಂಟ್ ಬಂದಿಲ್ಲ, ಬಂದರೆ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಹಾಗೆ ಈಗ ನನ್ನ ತಮ್ಮ ಬಂದಿರೋದಕ್ಕೋಸ್ಕರ ನಾನು ಬಂದೆ. ಫಿಫ್ಟಿ ಪರ್ಸೆಂಟ್ ಕ್ಲಿಯರ್ ಆಗಿದೆ. ಈಗ ಆಗ್ಲಲ್ಲೇ ಸ್ಪೆಕ್ಸ್ ಇಲ್ದಿರ ಓಡಾಡ್ತಾ ಇದ್ದಾನೆ.
ಓಕೆ, ಸರಿ ಮೇಡಮ್.
ಸಿಡಿಲು ಬಂದರೆ ಏನು, ಮಳೆ ಬಂದರೆ ಏನು, ಸಾಗರ ಹರಿದು ಹೋದರೆ ಏನು, ನಾನಿದ್ದೀನಿ ಅನ್ನೋ ಅಮ್ಮನವರ ಪರಿವರ್ತನೆ. ಆ್ಯಕ್ಚುಲಿ kalikadevi ಮಹಿಮೆ ಅಷ್ಟೊಂದು ಪವರ್ಫುಲ್ಲು, ಏನು ನಾನು ಹೇಳಿ ಹೇಳಕ್ಕೆ ಸಾಧ್ಯವೇ ಇಲ್ಲ ಗೈಸ್. ಆವತ್ತೇ ಸಾಯಂತ್ರ ಇದೆಲ್ಲ ನಡೆದಿದೆ, ಅಂದರೆ ಮಾರನೇ ದಿನ ಸಾಯಂತ್ರ ನಡೆದಿದೆ. ಭಾಳ ಅದ್ಭುತವಾದ ಕಾರ್ಯ ಆಯಿತು. ನೋಡ್ತಾ ಇದ್ದೀರಾ, ಅಮ್ಮನವರು ಬಂದು ವಾಗ್ದಾನ ಸಹ ಕೊಟ್ಟಿದ್ದಾರೆ, ನಾನಿದ್ದೀನಿ, ಇನ್ನೂ ಎರಡು ಜಾಗ ಚೇಂಜ್ ಆಗ್ತೀನಿ ಅಂದರೆ ಸ್ವಾಮಿಗಳು ಆಯ್ತಮ್ಮ ಅಂತ ಹೇಳಿದ್ದಾರೆ. ಎಲ್ಲ ಇಲ್ಲಿ ಬಂದ ಸಕಲ ಭಕ್ತಾದಿಗಳ ಕಷ್ಟಗಳನ್ನು ಪರಿಹಾರ ಮಾಡ್ತೀನಿ ಅಂತ ಸಹ ಹೇಳಿದಾಳೆ. ಅಮ್ಮನ ಪಾವಾಡ ಅದ್ಭುತವಾಗಿ ಇತ್ತು ಗೈಸ್. ಈ ಜಗದಲ್ಲಿ ಬಂದು ನೀವು ಸ್ವಯಂವಾಗಿ ನಿಂತ್ಕೊಂಡು ನೋಡಿದ್ರೆ ಆ ಮಹಿಮೆ ಗೊತ್ತಾಗ್ತದೆ ನಿಮಗೆ. ಭಕ್ತಾದಿಗಳ ಸಾಗರವೇ ಹರಿದು ಬಂದ್ಬಿಟ್ಟಿತ್ತು. ಯಾಕಂದರೆ ಇಂಥ ಇನ್ಸಿಡೆಂಟ್ ಆದಮೇಲೆ ಕೂಡ ಏನೂ ಆಗಿಲ್ಲ, ಅಮ್ಮನವ್ರ ಪವಾಡ ನೋಡಬೇಕು ಅನ್ನೋ ಜನ ಜಾಸ್ತಿ ಬಂದಿದ್ರು. ಯಾಕಂದರೆ ಒಳ್ಳೇದಾಗಿರೋರು ಸಹ ಬರ್ತಾರೆ, ಫ್ರೆಶ್ ಆಗೂ ಬರ್ತಾರೆ ನೋಡೋಕ್ಕೆ. ಯಾಕಂದರೆ ಅಮ್ಮನ ಪವಾಡದಿಂದ ಅವ್ರಿಗೇನಾದರೂ ಲಾಭ ಆದ್ರೇ ಗೈಸ್. ಯಾವಾಗಲೂ ಅಷ್ಟೇ, ಯಾವುದೇ ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡಿ ನಾವು ಏನಾದರೂ ಹರಕೆಗಳು ಹೊತ್ಕೊಂಡ್ರೆ ಅಲ್ಲಿ ಪೂರ್ತಿ ಆದ್ರೇ ನಾವು ಹೋಗೋದು ಗೈಸ್. ಎಲ್ಲ ಜಾಗದಾಗೂ ನಾನು ಇಷ್ಟೇ ಹೇಳೋದು, ದೇವ್ರನ್ನ ನಂಬಿ ಮನುಷ್ಯನ ನಂಬೇಡಿ ಯಾವಾಗಲೂ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಶೇರ್ ಮಾಡಿ. ಯಾಕಂದರೆ ನಾಲ್ಕು ಜನ ಗೊತ್ತಾಗಲಿ ಅಮ್ಮನ ಪಾವಾಡದ ಬಗ್ಗೆ. ನಿಮಗೇನಾದರೂ ಒಳ್ಳೇದಾಗಿದ್ದರೆ ಕನ್ಫರ್ಮ್ ಆಗಿ ಈ ವಿಡಿಯೋನ ಶೇರ್ ಮಾಡಿ ಗೈಸ್ ಒಂದು ನಾಲ್ಕು ಕಾಳಿಗೆ.
ಕಮೆಂಟ್ ಅಂತೂ ಹಾಕಿ, kalikadevi ಪವಾಡ ಅಂತ ಹಾಕಿ. ಜನಸಾಗರ ನೋಡ್ತಾ ಇದ್ದೀರಾ ನೀವು, ಎಷ್ಟು ಜನಗಳು ಬಂದಿದ್ರಂದರೆ ನೀವು ಯೋಚನೆ ಮಾಡೋಕ್ಕಾಗಲ್ಲ, ಅಷ್ಟೊಂದು ಜನಗಳು ಬಂದಿದ್ದರು ಗೈಸ್. ಕಾರು ಗಾಡಿಗಳು ತಗೊಂಡು, ಯಾಕಂದರೆ ಇಂಥ ಇನ್ಸಿಡೆಂಟ್ ಆಗಿಬಿಟ್ಟಿದೆ, ಅಲ್ಲಿ ಏನಾಗಿದೆ ನೋಡೋಣ ಅಂತ ಭಕ್ತಾದಿಗಳು ಸಾಗರ ಹೇಳ್ಬೋದು ನೀವು, ಸಾಗರ ಸಾಗರನೇ ಬಂದ್ಬಿಟ್ಟಿದ್ದು ಗೈಸ್. ಅಷ್ಟೊಂದು ಸಂತೋಷವಾಯಿತು ನನಗೆ. ಯಾಕಂದರೆ ಅಮ್ಮನವರ ಭಕ್ತರು ಅಷ್ಟು ಜನ ಇದ್ದಾರೆ, ಅಷ್ಟು ಜನಕ್ಕೆ ಒಳ್ಳೇದು ಮಾಡಿದಾಳೆ ಆ ತಾಯಿ. ಆ ತಾಯಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಭಾವಿಸ್ತಾ, ಇನ್ನೂ ಮುಂದಕ್ಕೆ ಬರೋ ವಿಡಿಯೋದಲ್ಲಿ ಮಾರನೇ ದಿನ ಏನಾಯಿತು ಎಲ್ಲವನ್ನು ಸಹ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಅಲ್ಲಿ ಏನಾಯಿತು, ಏನು ನಡೀತು ಎಲ್ಲವನ್ನೂ ಸಹ ಹೇಳ್ತೀನಿ ಗೈಸ್.